ಪಿಐಎಲ್ ಎಂದರೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ. ಇದು ವೈಯಕ್ತಿಕ ಲಾಭಕ್ಕಾಗಿ ಅಲ್ಲ, ಸಮಾಜದ ಒಟ್ಟು ಹಿತಕ್ಕಾಗಿ ನ್ಯಾಯಾಲಯದಲ್ಲಿ ಸಲ್ಲಿಸುವ ಅರ್ಜಿ. ಬಡವರು, ದುರ್ಬಲರು ಮತ್ತು ಶೋಷಿತರ ಹಕ್ಕುಗಳನ್ನು ರಕ್ಷಿಸಲು ಪಿಐಎಲ್ ಪ್ರಮುಖ ಸಾಧನವಾಗಿದೆ.
ಪಿಐಎಲ್ ಎಂದರೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ. ಇದು ಸಮಾಜದ ಒಟ್ಟು ಹಿತಕ್ಕಾಗಿ ನ್ಯಾಯಾಲಯದಲ್ಲಿ ಸಲ್ಲಿಸುವ ಅರ್ಜಿ.
ಪರಿಸರ ಮಾಲಿನ್ಯ, ಮಾನವ ಹಕ್ಕುಗಳ ಉಲ್ಲಂಘನೆ, ಸಾರ್ವಜನಿಕ ಆರೋಗ್ಯ ಮತ್ತು ಶಿಕ್ಷಣದಂತಹ ಸಮಸ್ಯೆಗಳಿಗೆ ಪಿಐಎಲ್ ಸಲ್ಲಿಸಲಾಗುತ್ತದೆ. ಪಿಐಎಲ್ ಅನ್ನು ಯಾವುದೇ ಸಾರ್ವಜನಿಕ ಮನಸ್ಸಿನ ನಾಗರಿಕರು ಅಥವಾ ಸಂಘಟನೆಗಳು ಸಲ್ಲಿಸಬಹುದು. ನ್ಯಾಯಾಲಯವು ಕೆಲ ಸಂದರ್ಭಗಳಲ್ಲಿ ಸ್ವಯಂ ಪ್ರೇರಿತವಾಗಿ ಪ್ರಕರಣವನ್ನು ಕೈಗೆತ್ತಿಕೊಳ್ಳುತ್ತದೆ. ಪಿಐಎಲ್ ನ್ಯಾಯ ಎಲ್ಲರಿಗೂ ಎಂಬ ತತ್ವವನ್ನು ಬಲಪಡಿಸಿದೆ. ಇದು ಆಡಳಿತದ ಹೊಣೆಗಾರಿಕೆಯನ್ನು ಹೆಚ್ಚಿಸಿ ಸಾಮಾಜಿಕ ನ್ಯಾಯವನ್ನು ಸ್ಥಾಪಿಸುತ್ತದೆ.
ನ್ಯಾಯಾಲಯದ ಸಮಯವನ್ನು ವ್ಯರ್ಥ ಮಾಡುವುದನ್ನು ತಪ್ಪಿಸಲು ಸತ್ಯಗಳ ಸಂಪೂರ್ಣ ಬಹಿರಂಗಪಡಿಸುವಿಕೆ ಅವಶ್ಯಕ.
ಪಿಐಎಲ್ ಪರಿಕಲ್ಪನೆಯ ಮೂಲವನ್ನು ಅಮೆರಿಕ ಮತ್ತು ಬ್ರಿಟನ್ ದೇಶಗಳಲ್ಲಿ ಕಂಡುಹಿಡಿಯಬಹುದು. ಆದರೆ ಭಾರತದಲ್ಲಿ ಈ ಪರಿಕಲ್ಪನೆ ವಿಶಿಷ್ಟ ಸ್ವರೂಪವನ್ನು ಪಡೆದುಕೊಂಡಿತು. 1970ರ ದಶಕದ ಅಂತ್ಯದಲ್ಲಿ ಭಾರತವು ಬಡತನ, ಅಶಿಕ್ಷೆ ಮತ್ತು ಸಾಮಾಜಿಕ ಅಸಮಾನತೆಯಂತಹ ಗಂಭೀರ ಸಮಸ್ಯೆಗಳನ್ನು ಎದುರಿಸುತ್ತಿತ್ತು. ಈ ಪರಿಸ್ಥಿತಿಯಲ್ಲಿ ಬಹುತೇಕ ಜನರು ನ್ಯಾಯಾಲಯವನ್ನು ನೇರವಾಗಿ ಸಂಪರ್ಕಿಸುವ ಸ್ಥಿತಿಯಲ್ಲಿ ಇರಲಿಲ್ಲ. ಈ ಸಮಸ್ಯೆಗೆ ಪರಿಹಾರವಾಗಿ ಪಿಐಎಲ್ ಎಂಬ ಹೊಸ ನ್ಯಾಯಾಂಗ ಮಾರ್ಗವು ಉದ್ಭವಿಸಿತು. ಭಾರತದಲ್ಲಿ ಪಿಐಎಲ್ನ ಅಧಿಕೃತ ಆರಂಭವೆಂದು 1979ರ ಹುಸೇನ್ ಆರಾ ಖಾತೂನ್ ವಿ ಬಿಹಾರ ರಾಜ್ಯ ಪ್ರಕರಣವನ್ನು ಪರಿಗಣಿಸಲಾಗುತ್ತದೆ. ಈ ಪ್ರಕರಣದಲ್ಲಿ ಅನೇಕ ಕೈದಿಗಳು ವರ್ಷಗಳ ಕಾಲ ವಿಚಾರಣೆಯಿಲ್ಲದೆ ಜೈಲಿನಲ್ಲಿ ಬಂಧಿತರಾಗಿದ್ದ ಸಂಗತಿ ನ್ಯಾಯಾಲಯದ ಗಮನಕ್ಕೆ ಬಂದಿತು. ಸುಪ್ರೀಂ ಕೋರ್ಟ್ ಇದನ್ನು ಗಂಭೀರವಾಗಿ ಪರಿಗಣಿಸಿ ತ್ವರಿತ ನ್ಯಾಯವು ಮೂಲಭೂತ ಹಕ್ಕು ಎಂದು ಘೋಷಿಸಿತು. ಈ ತೀರ್ಪು ಪಿಐಎಲ್ ಅಭಿವೃದ್ಧಿಗೆ ದಿಕ್ಕು ನೀಡಿತು. ಪಿಐಎಲ್ ವಿಕಾಸದಲ್ಲಿ ನ್ಯಾಯಮೂರ್ತಿ ಪಿಎನ್ ಭಗವತಿ ಮತ್ತು ವಿಆರ್ ಕೃಷ್ಣ ಅಯ್ಯರ್ ಅವರ ಪಾತ್ರ ಅತ್ಯಂತ ಮಹತ್ವದ್ದಾಗಿದೆ. ಇವರು ಲೋಕಸ್ ಸ್ಟ್ಯಾಂಡಿ ಎಂಬ ಸಾಂಪ್ರದಾಯಿಕ ನಿಯಮವನ್ನು ಸಡಿಲಗೊಳಿಸಿದರು. ಹಿಂದೆ ಪೀಡಿತ ವ್ಯಕ್ತಿಯೇ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಬೇಕಿತ್ತು. ಆದರೆ ಪಿಐಎಲ್ ಮೂಲಕ ಯಾವುದೇ ಸಾರ್ವಜನಿಕ ಮನಸ್ಸಿನ ವ್ಯಕ್ತಿ ಅಥವಾ ಸಂಘಟನೆ ಸಮಾಜದ ಹಿತಕ್ಕಾಗಿ ಅರ್ಜಿ ಸಲ್ಲಿಸಬಹುದಾದ ಅವಕಾಶ ದೊರಕಿತು. ಇದರಿಂದ ಬಡವರು ಮತ್ತು ದುರ್ಬಲರಿಗೆ ನ್ಯಾಯಾಲಯದ ಬಾಗಿಲುಗಳು ತೆರೆಯಲ್ಪಟ್ಟವು.
1980 ಮತ್ತು 1990ರ ದಶಕಗಳಲ್ಲಿ ಪಿಐಎಲ್ ವ್ಯಾಪಕವಾಗಿ ವಿಸ್ತರಿಸಿತು.
ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ಪರಿಸರ, ಮಾನವ ಹಕ್ಕುಗಳು, ಸಾರ್ವಜನಿಕ ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಸಂಬಂಧಿಸಿದ ವಿಷಯಗಳಿಗೆ ಬಳಸಲಾಗುತ್ತದೆ.
ಪಿಐಎಲ್ ಅನ್ನು ಮುಖ್ಯವಾಗಿ ಮಾನವ ಹಕ್ಕುಗಳ ಉಲ್ಲಂಘನೆಗೆ ಸಂಬಂಧಿಸಿದ ವಿಷಯಗಳಲ್ಲಿ ಸಲ್ಲಿಸಬಹುದು. ಬಂಧಿತರ ಮೇಲಿನ ಹಿಂಸೆ, ವಿಚಾರಣೆಯಿಲ್ಲದೆ ಜೈಲಿನಲ್ಲಿ ಬಂಧನ, ಮಹಿಳೆಯರು ಮತ್ತು ಮಕ್ಕಳ ಮೇಲೆ ನಡೆಯುವ ದೌರ್ಜನ್ಯ, ಇಂತಹ ವಿಷಯಗಳು ಪಿಐಎಲ್ ವ್ಯಾಪ್ತಿಗೆ ಬರುತ್ತವೆ. ಇವು ಸಂವಿಧಾನದ ಮೂಲಭೂತ ಹಕ್ಕುಗಳಿಗೆ ಸಂಬಂಧಿಸಿದುದರಿಂದ ನ್ಯಾಯಾಲಯಗಳು ಗಂಭೀರವಾಗಿ ಪರಿಗಣಿಸುತ್ತವೆ. ಪರಿಸರ ಸಂರಕ್ಷಣೆ ಕೂಡ ಪಿಐಎಲ್ ಸಲ್ಲಿಸುವ ಪ್ರಮುಖ ಕ್ಷೇತ್ರವಾಗಿದೆ. ವಾಯು, ಜಲ ಮತ್ತು ಧ್ವನಿ ಮಾಲಿನ್ಯ, ಅರಣ್ಯನಾಶ, ನದಿಗಳ ಮಾಲಿನ್ಯ, ಕೈಗಾರಿಕಾ ತ್ಯಾಜ್ಯಗಳ ಅಕ್ರಮ ವಿಸರ್ಜನೆ ಮೊದಲಾದ ವಿಷಯಗಳಲ್ಲಿ ಸಾರ್ವಜನಿಕ ಹಿತಕ್ಕಾಗಿ ಪಿಐಎಲ್ ಸಲ್ಲಿಸಬಹುದು. ಇಂತಹ ಪ್ರಕರಣಗಳು ಪರಿಸರ ಮತ್ತು ಸಾರ್ವಜನಿಕ ಆರೋಗ್ಯವನ್ನು ರಕ್ಷಿಸಲು ಸಹಾಯ ಮಾಡುತ್ತವೆ. ಸಾರ್ವಜನಿಕ ಆರೋಗ್ಯ ಮತ್ತು ಸ್ವಚ್ಛತೆ ಸಂಬಂಧಿತ ವಿಷಯಗಳಲ್ಲಿಯೂ ಪಿಐಎಲ್ ಸಲ್ಲಿಸಬಹುದು. ಸರ್ಕಾರಿ ಆಸ್ಪತ್ರೆಗಳ ದುಸ್ಥಿತಿ, ಕುಡಿಯುವ ನೀರಿನ ಕೊರತೆ, ಅಶುದ್ಧ ಪರಿಸ್ಥಿತಿಯಿಂದ ಹರಡುವ ರೋಗಗಳು ಮತ್ತು ಆರೋಗ್ಯ ಸೇವೆಗಳ ನಿರ್ಲಕ್ಷ್ಯ, ಇವುಗಳ ವಿರುದ್ಧ ಪಿಐಎಲ್ ಹೂಡಬಹುದು. ಇದರಿಂದ ಸರ್ಕಾರ ಮತ್ತು ಸ್ಥಳೀಯ ಆಡಳಿತಗಳು ಹೊಣೆಗಾರರಾಗುತ್ತವೆ. ಶಿಕ್ಷಣ ಮತ್ತು ಮಕ್ಕಳ ಹಕ್ಕುಗಳು ಕೂಡ ಪಿಐಎಲ್ ವ್ಯಾಪ್ತಿಗೆ ಬರುತ್ತವೆ. ಶಾಲೆಗಳ ಮೂಲಸೌಕರ್ಯಗಳ ಕೊರತೆ, ಮಕ್ಕಳ ಕಾರ್ಮಿಕತೆ, ಬಾಲಕಿಯರ ಶಿಕ್ಷಣಕ್ಕೆ ಅಡ್ಡಿಯಾಗುವ ಸಮಸ್ಯೆಗಳು ಸಾರ್ವಜನಿಕ ಹಿತದ ವಿಷಯಗಳಾಗಿವೆ. ಈ ಮೂಲಕ ಮಕ್ಕಳ ಭವಿಷ್ಯವನ್ನು ಕಾಪಾಡಲು ಪಿಐಎಲ್ ಉಪಯೋಗವಾಗುತ್ತದೆ. ಇದಲ್ಲದೆ ಕಾರ್ಮಿಕ ಹಕ್ಕುಗಳು ಮತ್ತು ಸಾಮಾಜಿಕ ನ್ಯಾಯ ಸಂಬಂಧಿತ ವಿಷಯಗಳಲ್ಲಿ ಪಿಐಎಲ್ ಸಲ್ಲಿಸಬಹುದು. ಬಂಧಿತ ಕಾರ್ಮಿಕ ಪದ್ಧತಿ, ಕನಿಷ್ಠ ವೇತನ ನೀಡದಿರುವುದು, ಕೆಲಸದ ಸ್ಥಳದ ಸುರಕ್ಷತೆ ಇಲ್ಲದಿರುವುದು, ಇವುಗಳ ವಿರುದ್ಧ ಪಿಐಎಲ್ ಹೂಡಬಹುದು. ಹಾಗೆಯೇ ವೃದ್ಧರು, ಅಂಗವಿಕಲರು ಮತ್ತು ದುರ್ಬಲ ವರ್ಗಗಳ ಹಕ್ಕುಗಳ ರಕ್ಷಣೆಯು ಪಿಐಎಲ್ನ ಪ್ರಮುಖ ಉದ್ದೇಶವಾಗಿದೆ. ಸಾರ್ವಜನಿಕ ಆಡಳಿತ ಮತ್ತು ಭ್ರಷ್ಟಾಚಾರ ಸಂಬಂಧಿತ ವಿಷಯಗಳಲ್ಲಿಯೂ ಪಿಐಎಲ್ ಸಲ್ಲಿಸಬಹುದು. ಸಾರ್ವಜನಿಕ ಆಸ್ತಿಯ ದುರುಪಯೋಗ, ಸರ್ಕಾರಿ ಯೋಜನೆಗಳ ಅನುಷ್ಠಾನದಲ್ಲಿ ನಿರ್ಲಕ್ಷ್ಯ, ಸಾರ್ವಜನಿಕ ಸುರಕ್ಷತೆಗೆ ಅಪಾಯ ಉಂಟುಮಾಡುವ ನಿರ್ಧಾರಗಳು ಪಿಐಎಲ್ ವ್ಯಾಪ್ತಿಗೆ ಬರುತ್ತವೆ. ಪಿಐಎಲ್ ಅನ್ನು ಯಾರು ಸಲ್ಲಿಸಬಹುದು ಎಂಬ ಪ್ರಶ್ನೆಗೆ ಉತ್ತರವಾಗಿ, ಯಾವುದೇ ಸಾರ್ವಜನಿಕ ಮನಸ್ಸಿನ ನಾಗರಿಕರು, ಸಾಮಾಜಿಕ ಸಂಘಟನೆಗಳು ಅಥವಾ ಎನ್ಜಿಒಗಳು ಪಿಐಎಲ್ ಸಲ್ಲಿಸಬಹುದು. ಪೀಡಿತ ವ್ಯಕ್ತಿಯೇ ಅರ್ಜಿದಾರನಾಗಿರಬೇಕೆಂಬ ನಿಯಮವಿಲ್ಲ. ಅಂದರೆ ಬಡವರು, ದುರ್ಬಲರು ಅಥವಾ ಅಶಕ್ತರಾಗಿರುವವರು ಸ್ವತಃ ನ್ಯಾಯಾಲಯಕ್ಕೆ ಬರಲು ಸಾಧ್ಯವಾಗದಿದ್ದರೂ ಅವರ ಪರವಾಗಿ ಇತರರು ಪಿಐಎಲ್ ಸಲ್ಲಿಸಬಹುದು. ಇದರಿಂದ ನ್ಯಾಯಾಲಯದ ಬಾಗಿಲುಗಳು ಸಾಮಾನ್ಯ ಜನರಿಗೆ ತೆರೆದಿವೆಯೇ? ಪಿಐಎಲ್ ಅನ್ನು ಎಲ್ಲಿ ಸಲ್ಲಿಸಬಹುದು ಎಂಬುದಾದರೆ, ಭಾರತದಲ್ಲಿ ಎರಡು ಪ್ರಮುಖ ನ್ಯಾಯಾಲಯಗಳಲ್ಲಿ ಪಿಐಎಲ್ ದಾಖಲಿಸಬಹುದು. ಒಂದು ಭಾರತದ ಸುಪ್ರೀಂ ಕೋರ್ಟ್, ಮತ್ತೊಂದು ರಾಜ್ಯಗಳ ಹೈಕೋರ್ಟ್ಗಳು.
ಮೂಲಭೂತ ಹಕ್ಕುಗಳಿಗೆ ಸಂಬಂಧಿಸಿದ ಅಥವಾ ರಾಷ್ಟ್ರಮಟ್ಟದ ಸಮಸ್ಯೆಗಳಿಗಾಗಿ ಸಂವಿಧಾನದ ಅನುಚ್ಛೇದ 32ರ ಅಡಿಯಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಪಿಐಎಲ್ ಸಲ್ಲಿಸಬಹುದು. ರಾಜ್ಯ ಅಥವಾ ಸ್ಥಳೀಯ ಮಟ್ಟದ ಸಾರ್ವಜನಿಕ ಸಮಸ್ಯೆಗಳಿಗಾಗಿ ಅನುಚ್ಛೇದ 226ರ ಅಡಿಯಲ್ಲಿ ಸಂಬಂಧಿತ ಹೈಕೋರ್ಟ್ನಲ್ಲಿ ಪಿಐಎಲ್ ಸಲ್ಲಿಸಬಹುದು. ಉದಾಹರಣೆಗೆ, ಕರ್ನಾಟಕಕ್ಕೆ ಸಂಬಂಧಿಸಿದ ವಿಷಯಗಳಿಗೆ ಕರ್ನಾಟಕ ಹೈಕೋರ್ಟ್ನಲ್ಲಿ ಪಿಐಎಲ್ ದಾಖಲಿಸಬಹುದು. ಪಿಐಎಲ್ ಅನ್ನು ಹೇಗೆ ಸಲ್ಲಿಸಬೇಕು ಎಂಬುದನ್ನು ಗಮನಿಸಿದರೆ ಇದರ ಪ್ರಕ್ರಿಯೆ ಸರಳವಾಗಿದೆ. ಮೊದಲು ಸಾರ್ವಜನಿಕ ಹಿತಕ್ಕೆ ಸಂಬಂಧಿಸಿದ ಸಮಸ್ಯೆಯನ್ನು ಸ್ಪಷ್ಟವಾಗಿ ಗುರುತಿಸಬೇಕು. ನಂತರ ಆ ಸಮಸ್ಯೆಗೆ ಸಂಬಂಧಿಸಿದ ಮಾಹಿತಿ, ದಾಖಲೆಗಳು ಮತ್ತು ಸಾಕ್ಷ್ಯಗಳನ್ನು ಸಂಗ್ರಹಿಸಬೇಕು. ಸರಳ ಮತ್ತು ಸ್ಪಷ್ಟ ಭಾಷೆಯಲ್ಲಿ ಅರ್ಜಿಯನ್ನು ತಯಾರಿಸಿ ನ್ಯಾಯಾಲಯದಲ್ಲಿ ಕಡಿಮೆ ಶುಲ್ಕದೊಂದಿಗೆ ಸಲ್ಲಿಸಬಹುದು. ಅಗತ್ಯವಿದ್ದರೆ ವಕೀಲರ ಸಹಾಯ ಪಡೆಯಬಹುದು. ಕೆಲವು ವಿಶೇಷ ಸಂದರ್ಭಗಳಲ್ಲಿ ನ್ಯಾಯಾಲಯಗಳು ಪತ್ರ ಅಥವಾ ಪೋಸ್ಟ್ ಕಾರ್ಡ್ ಮೂಲಕ ಬಂದ ಮಾಹಿತಿಯನ್ನು ಆಧರಿಸಿ ಸ್ವಯಂ ಪ್ರೇರಿತವಾಗಿ, ಅಂದರೆ ಸುವೋ ಮೋಟೋ ಪ್ರಕರಣವನ್ನು ಕೈಗೆತ್ತಿಕೊಂಡ ಉದಾಹರಣೆಗಳೂ ಇವೆ.
ಭಾರತದಲ್ಲಿ ಪಿಐಎಲ್ಗೆ ನಾಂದಿ ಹಾಡಿದ ಪ್ರಕರಣವೆಂದರೆ ಹುಸೇನ್ ಆರಾ ಖಾಟೂನ್ ವಿರುದ್ಧ ಬಿಹಾರ ರಾಜ್ಯ, 1979. ಈ ಪ್ರಕರಣದಲ್ಲಿ ಅನೇಕ ಕೈದಿಗಳು ವರ್ಷಗಳ ಕಾಲ ವಿಚಾರಣೆಯಿಲ್ಲದೆ ಜೈಲಿನಲ್ಲಿ ಬಂಧಿತರಾಗಿದ್ದ ಸಂಗತಿ ಬೆಳಕಿಗೆ ಬಂತು. ಸುಪ್ರೀಂ ಕೋರ್ಟ್ ತ್ವರಿತ ನ್ಯಾಯವು ಮೂಲಭೂತ ಹಕ್ಕು ಎಂದು ಘೋಷಿಸಿತು. ಈ ತೀರ್ಪು ಪಿಐಎಲ್ ಪರಿಕಲ್ಪನೆಯನ್ನು ಬಲಪಡಿಸಿದ ಮೊದಲ ಮಹತ್ವದ ಹೆಜ್ಜೆಯಾಗಿದೆ. ಎಸ್ಪಿ ಗುಪ್ತಾ ವಿರುದ್ಧ ಯೂನಿಯನ್ ಆಫ್ ಇಂಡಿಯಾ, 1981 ಪ್ರಕರಣವು ಪಿಐಎಲ್ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಈ ಪ್ರಕರಣದಲ್ಲಿ ನ್ಯಾಯಾಲಯವು ಲೋಕಸ್ ಸ್ಟ್ಯಾಂಡಿ ನಿಯಮವನ್ನು ಸಡಿಲಗೊಳಿಸಿ ಯಾವುದೇ ಸಾರ್ವಜನಿಕ ಮನಸ್ಸಿನ ವ್ಯಕ್ತಿಗೂ ಪಿಐಎಲ್ ಸಲ್ಲಿಸುವ ಅವಕಾಶ ನೀಡಿತು. ಇದರಿಂದ ಸಾಮಾನ್ಯ ಜನರಿಗೆ ನ್ಯಾಯಾಲಯದ ಬಾಗಿಲುಗಳು ತೆರೆಯಲ್ಪಟ್ಟವು. ಬಂಧಿತ ಕಾರ್ಮಿಕರ ಸಮಸ್ಯೆಗೆ ಸಂಬಂಧಿಸಿದಂತೆ ಬಂಧುವಾ ಮುಕ್ತಿ ಮೋರ್ಚಾ ವಿರುದ್ಧ ಯೂನಿಯನ್ ಆಫ್ ಇಂಡಿಯಾ, 1984 ಪ್ರಕರಣ ಮಹತ್ವದ್ದಾಗಿದೆ. ಈ ತೀರ್ಪಿನಲ್ಲಿ ಬಂಧಿತ ಕಾರ್ಮಿಕ ಪದ್ಧತಿಯನ್ನು ಅಮಾನುಷ ಮತ್ತು ಕಾನೂನು ಬಾಹಿರ ಎಂದು ಘೋಷಿಸಿ ಸರ್ಕಾರವು ಕಾರ್ಮಿಕರ ಪುನರ್ವಸತಿಗೆ ಕ್ರಮ ಕೈಗೊಳ್ಳಬೇಕು ಎಂದು ಆದೇಶಿಸಲಾಯಿತು. ಇದು ಸಾಮಾಜಿಕ ನ್ಯಾಯದ ದೃಷ್ಟಿಯಿಂದ ಅತ್ಯಂತ ಮಹತ್ವದ ತೀರ್ಪಾಗಿದೆ. ಪರಿಸರ ರಕ್ಷಣೆಯ ಕ್ಷೇತ್ರದಲ್ಲಿ ಎಂಸಿ ಮೆಹ್ತಾ ವಿರುದ್ಧ ಯೂನಿಯನ್ ಆಫ್ ಇಂಡಿಯಾ ಪ್ರಕರಣಗಳ ಸರಣಿ ಪ್ರಮುಖವಾಗಿದೆ. ಗಂಗಾ ನದಿ ಮಾಲಿನ್ಯ, ದೆಹಲಿ ವಾಯು ಮಾಲಿನ್ಯ ಮತ್ತು ತಾಜ್ ಟ್ರಾಪೇಜಿಯಂ ಪ್ರಕರಣಗಳಲ್ಲಿ ಸುಪ್ರೀಂ ಕೋರ್ಟ್ ಪರಿಸರ ಸಂರಕ್ಷಣೆ ರಾಜ್ಯದ ಕರ್ತವ್ಯ ಎಂದು ಘೋಷಿಸಿತು. ಈ ತೀರ್ಪುಗಳು ಪರಿಸರ ಪಿಐಎಲ್ಗಳಿಗೆ ಹೊಸ ಆಯಾಮ ನೀಡಿದವು.
ಮಹಿಳೆಯರ ಹಕ್ಕುಗಳ ರಕ್ಷಣೆಯಲ್ಲಿ ವಿಶಾಖ ವಿರುದ್ಧ ರಾಜಸ್ಥಾನ ರಾಜ್ಯ 1997 ಪ್ರಕರಣ ಅತ್ಯಂತ ಪ್ರಸಿದ್ಧವಾಗಿದೆ. ಕೆಲಸದ ಸ್ಥಳದಲ್ಲಿ ಮಹಿಳೆಯರ ಲೈಂಗಿಕ ಕಿರುಕುಳವನ್ನು ತಡೆಯಲು ಸುಪ್ರೀಂ ಕೋರ್ಟ್ ವಿಶಾಖ ಮಾರ್ಗಸೂಚಿಗಳನ್ನು ರೂಪಿಸಿತು. ನಂತರ ಇದೇ ಮಾರ್ಗಸೂಚಿಗಳು 2013ರ ಕಾನೂನು ರೂಪುಗೊಳ್ಳಲು ಆಧಾರವಾದವು. ಮಾನವ ಹಕ್ಕುಗಳ ಕ್ಷೇತ್ರದಲ್ಲಿ ಡಿಕೆ ಬಸು ವಿರುದ್ಧ ಪಶ್ಚಿಮ ಬಂಗಾಳ ರಾಜ್ಯ 1997 ಪ್ರಕರಣ ಪ್ರಮುಖವಾಗಿದೆ. ಈ ಪ್ರಕರಣದಲ್ಲಿ ಪೊಲೀಸ್ ಕಸ್ಟಡಿಯಲ್ಲಿ ನಡೆಯುವ ಹಿಂಸೆಯನ್ನು ತಡೆಯಲು ಬಂಧನದ ವೇಳೆ ಪಾಲಿಸಬೇಕಾದ ಮಾರ್ಗಸೂಚಿಗಳನ್ನು ನ್ಯಾಯಾಲಯ ರೂಪಿಸಿತು. ಇದರಿಂದ ವ್ಯಕ್ತಿಯ ಜೀವ ಮತ್ತು ಸ್ವಾತಂತ್ರ್ಯದ ಹಕ್ಕಿಗೆ ಬಲ ದೊರಕಿತು. ಇದಲ್ಲದೆ ಓಲ್ಗಾ ಟೆಲಿಸ್ ವಿರುದ್ಧ ಬಾಂಬೆ ಮಹಾನಗರ ಪಾಲಿಕೆ 1985 ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಜೀವನ ಹಕ್ಕು ಎಂದರೆ ಜೀವನೋಪಾಯದ ಹಕ್ಕು ಕೂಡ ಎಂದು ಘೋಷಿಸಿತು. ಇದು ಸಂವಿಧಾನದ ವಿಧಿ 21ರ ವ್ಯಾಪ್ತಿಯನ್ನು ವಿಸ್ತರಿಸಿದ ಮಹತ್ವದ ತೀರ್ಪಾಗಿದೆ. ಸಾರಾಂಶವಾಗಿ, ಪಿಐಎಲ್ ಮೂಲಕ ಬಂದ ಪ್ರಮುಖ ಪ್ರಕರಣಗಳು ಮತ್ತು ತೀರ್ಪುಗಳು ಭಾರತೀಯ ನ್ಯಾಯಾಂಗವನ್ನು ಹೆಚ್ಚು ಜನಪರ ಮತ್ತು ಮಾನವೀಯವಾಗಿಸಿದೆ ಎಂದು. ಇವು ಸಾಮಾಜಿಕ ನ್ಯಾಯ, ಮಾನವ ಹಕ್ಕುಗಳು, ಪರಿಸರ ಸಂರಕ್ಷಣೆ ಮತ್ತು ಆಡಳಿತದ ಹೊಣೆಗಾರಿಕೆಯನ್ನು ಬಲಪಡಿಸುವಲ್ಲಿ ನಿರ್ಣಾಯಕ ಪಾತ್ರ ವಹಿಸಿವೆ. ಪಿಐಎಲ್ ನಿಜಾರ್ಥದಲ್ಲಿ ನ್ಯಾಯ ಎಲ್ಲರಿಗೂ ಎಂಬ ಸಂವಿಧಾನಾತ್ಮಕ ತತ್ವವನ್ನು ಕಾರ್ಯರೂಪಕ್ಕೆ ತಂದಿದೆ.